ಬಿ.ಎಸ್. ಪ್ರಸಾದ್ ಅಂತ ಹೊಸೂರು ತಾಲೂಕು ಬಾಗಲೂರಿನಿಂದ ಬಂದಿರತಕ್ಕಂಥವನು. ನಮ್ಮ ಕುಟುಂಬದಲ್ಲಿ ಈ ಜಲಸ್ತಂಭನೆ ಅಂತಕ್ಕಂಥದ್ದು ದೊಡ್ಡಪ್ಪ ಅವರು ಮಾಡ್ತಾಯಿದ್ರು. ದೊಡ್ಡಪ್ಪ ಅವ್ರ ಹತ್ರ ಎಲ್ಲ ಇದು ಆ ವಿದ್ಯೆಯನ್ನು ದೊಡ್ಡಪ್ಪ ಕಡೆಯಿಂದ ನಾನು ಕಲ್ತ್ಕೊಂಡು ಈ ವಿದ್ಯೆ ನನ್ನಲ್ಲೇ ಹೋಗಬಾರ್ದು ಅಂತಕ್ಕಂಥದ್ದು ಸಾಮಾನ್ಯ ಪ್ರಜೆಗಳಿಗೆ ಇದನ್ನು ಹೇಳ್ಕೊಟ್ಟು ಒಂದು ಬೆಳಕಿಗೆ ತರೋಣ ಅಂತಕ್ಕಂಥ ಒಂದು ಧ್ಯೇಯದಿಂದ ಈ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬಂದಿದ್ದೀನಿ. ಜಲಸ್ತಂಭನೆ ಅಂತಕ್ಕಂಥ ಈ ವಿದ್ಯೆಯನ್ನು ೩೫ ವರ್ಷದಿಂದ ನಾನು ಮಾಡ್ತಾ ಇದ್ದೀನಿ. ಈ ವಿದ್ಯೆಯನ್ನು ಯಾರಿಗಾನ ಹೇಳ್ಕೊಟ್ಟು ಹೋಗೋಣ ಅಂತಕ್ಕಂಥದ್ದು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬಂದಿದ್ದೀನಿ. ಒಂದು ಒಂದು ಉಚಿತವಾಗಿ ಹೇಳ್ಕೊಡ್ತಕ್ಕಂಥವನು ನೀವು ತಗೊಂಡಿದ್ದೀರಾ ಹೇಳೋ ಅಂಥದ್ದು ಅಭಿಪ್ರಾಯದಿಂದ ಇಲ್ಲಿ ಬಂದಿದ್ದೀನಿ. ಈ ವಿದ್ಯೆ ನನ್ನಲ್ಲೇ ಹೋಗಬಾರ್ದು ಅಂತ ಯಾರಿಗಾನ ಈ ವಿದ್ಯೆಯನ್ನು ಮುಟ್ಸೋಣ, ತರಬೇತಿ ಕೊಡೋಣ ಅಂತ ಆಸಕ್ತವಾಗಿರ್ತಕ್ಕಂಥವರು ನಮ್ಮ ಫೋನ್ ನಂಬರ್ ಕೊಟ್ಟಿರ್ತೀವಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಕೋಲಾರು, ಹೊಸೂರು, ಕೋಲಾರು, ಆನೇಕಲ್ಲು, ನಮ್ಮ ಬಾಗಲೂರು, ಮತ್ತು ಕಾಳೇಶ್ವರ ಇಲ್ಲೆಲ್ಲ ಮಾಡಿದ್ದೀರಿ. ಇನ್ನು ಇದು ಚಿಕ್ಕಬಳ್ಳಾಪುರದಲ್ಲೂ ಮಾಡೋಕ್ಕೆ ಬಂದಿದ್ದೀನಿ. ಇಲ್ಲಿ ಆಸಕ್ತವಾಗಿರ್ತಕ್ಕಂಥ ಜನಗಳಿದ್ದರೆ ಬಂದು ನಮ್ಮನ್ನು ಭೇಟಿ ಆಗ್ಬೋದು.